ಮೂರು ಸಾಗರ ನೂರು ಮಂದಿರ ದೈವ ಸಾಸಿರವಿದ್ದೊಡೆ, ಗಂಗೆ ಇದ್ದರೆ ಸಿಂಧುವಿದ್ದರೆ ಘನ ಹಿಮಾಚಲ ಇದ್ದರೆ, ಶಾಸ್ತ್ರವಿದ್ದರೆ ವೇದವಿದ್ದರೆ ಘನ ಪರಂಪರೆ ಇದ್ದರೆ ಏನು ಸಾರ್ಥಕ? ಮನೆಯ ಮಕ್ಕಳೇ ಮಲಗಿ ನಿದ್ರಿಸುತ್ತಿದ್ದರೆ. ಇಂಥ ಮಲಗಿ ನಿದ್ರಿಸುತ್ತಿರುವ ಎಲ್ಲ ಭಾರತೀಯರಿಗಾಗಿ ಈ ವಿಡಿಯೋಗಳು. ಬನ್ನಿ ಕೇಳೋಣ.
ನನ್ನ ಹೆಸರು Brunda ಕೇನ್. ನಾನು Gurukula vidya mandira ಶಾಲೆಯಲ್ಲಿ 9ನೇ ತರಗತಿ ವ್ಯಾಸಂಗ ಮಾಡುತ್ತಿದ್ದೇನೆ. ಪ್ರಸ್ತುತ ವಿಷಯ ಗುರು ಶಿಷ್ಯರ ಬಾಂಧವ್ಯದಲ್ಲಿ ಭಾರತ. ಪ್ರಿಯ ವೇದಿಕೆ, ಗೌರವಾನ್ವಿತ ಗುರುಜನರೇ ಮತ್ತು ಪ್ರಿಯ ಸ್ನೇಹಿತರೆ, ಭಾರತದ ವೈಭವವನ್ನು ಹೇಳುವಾಗ ಅದನ್ನು ಕೇವಲ ಸಿಂಹಾಸನ, ಸಾಮ್ರಾಜ್ಯ ಅಥವಾ ಸಂಪತ್ತಿನಲ್ಲಿ ಅಳೆಯುವುದು ಅಲ್ಲ. ಭಾರತದ ನಿಜವಾದ ಶಕ್ತಿ ಎಂದರೆ ಜ್ಞಾನ ಪರಂಪರೆ. ಆ ಜ್ಞಾನವನ್ನು ಪೀಳಿಗೆಯಿಂದ ಪೀಳಿಗೆಗೆ ಸಾಗಿಸಲು ಕಾರಣವಾದದ್ದು ಗುರು ಶಿಷ್ಯರ ಬಾಂಧವ್ಯ. ಗುರುಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ ಎಂಬ ಶ್ಲೋಕವನ್ನು ನೀವೆಲ್ಲರೂ ಕೇಳೇ ಇರುತ್ತಿರುವಿರಿ. ಇದು ಗುರುವಿನ ಸ್ಥಾನ ದೇವರಿಗಿಂತಲೂ ಮಿಗಿಲು ಎಂಬುದನ್ನು ತಿಳಿಸುತ್ತದೆ. ಗುರುವು ಕೇವಲ ಶಿಷ್ಯನಿಗೆ ಪಾಠ ಹೇಳುವವನು ಅಲ್ಲ, ಆತನು ಶಿಷ್ಯನ ಮನಸ್ಸನ್ನು ರೂಪಿಸುವ ಶಿಲ್ಪಿ, ಆತ್ಮವನ್ನು ಬೆಳಗಿಸುವ ದೀಪ. ಇತಿಹಾಸದ ಪುಟಗಳನ್ನು ತಿರುಗಿಸಿ ನೋಡಿದರೆ ಭಾರತವನ್ನು ಗುರು ಶಿಷ್ಯರ ಕಥೆಗಳೇ ನಡೆಸಿದಂತೆ ಕಾಣುತ್ತದೆ. ರಾಮನಿಗೆ ವಸಿಷ್ಠರು ಮಾರ್ಗದರ್ಶನ ನೀಡಿದರು. ಕೃಷ್ಣನು ಸಾಂದೀಪನಿಯ ಶಿಷ್ಯನಾಗಿದ್ದನು. ಪಾಂಡವರು ದ್ರೋಣಾಚಾರ್ಯರಿಂದ ಅಸ್ತ್ರಶಸ್ತ್ರವನ್ನು ಕಲಿತರು. ಕೇವಲ ಧೈರ್ಯವಲ್ಲ, ಧರ್ಮ, ಮೌಲ್ಯ, ನಿಷ್ಠೆ ಎಲ್ಲವನ್ನು ಗುರುಗಳು ಬೋಧಿಸಿದರು. ವೇದಗಳ ಕಾಲದಲ್ಲಿ ಗುರುಕುಲ ಪದ್ಧತಿ ಇತ್ತು. ಶಿಷ್ಯನು ಗುರುವಿನ ಮನೆಯಲ್ಲಿ ವಾಸಿಸಿ ಅವನ ಸೇವೆಯನ್ನು ಮಾಡುತ್ತಾ ವಿದ್ಯಾಭ್ಯಾಸ ಮಾಡುತ್ತಿದ್ದನು. ಆದರೆ ಈಗ ಶ್ರೀಮಂತ ಬಡವರ ಭೇದ ಭಾವವಿಲ್ಲ. ಜ್ಞಾನಕ್ಕಾಗಿ ಬಂದವನು ಎಲ್ಲರ ಸಮಾನ. ಶಿಷ್ಯನು ಕೇವಲ ಅಕ್ಷರ ಜ್ಞಾನವಷ್ಟೇ ಅಲ್ಲ, ಜೀವನದ ತತ್ವ, ಸಂಸ್ಕೃತಿ, ಪ್ರಾಮಾಣಿಕತೆ, ಶಿಸ್ತು ಎಲ್ಲವನ್ನೂ ಕಲಿಯುತ್ತಾನೆ. ಶ್ರೀಮದ್ ಭಗವದ್ಗೀತೆಯೇ ಇದಕ್ಕೆ ಜೀವಂತ ಸಾಕ್ಷಿ. ಕುರುಕ್ಷೇತ್ರದಲ್ಲಿ ಆ ಯುದ್ಧ ಭೂಮಿಯಲ್ಲಿ ಗೊಂದಲದಿಂದ ನಿಂತಿದ್ದ ಅರ್ಜುನನಿಗೆ ಗುರುವಾಗಿ ಶ್ರೀಕೃಷ್ಣನು ಧರ್ಮದ ಮಾರ್ಗ ತೋರುತ್ತಾನೆ. ಅಲ್ಲಿ ಶಿಷ್ಯನು ಶರಣಾಗಿ ಕೇಳಿದ. ಗುರುನು ನಿರ್ಭೀತಿಯಾಗಿ ಜ್ಞಾನ ಕೊಟ್ಟು, ಇದೇ ನಿಜವಾದ ಗುರು ಶಿಷ್ಯರ ಬಾಂಧವ್ಯ.
ಸಂಗೀತ, ನೃತ್ಯ, ಯೋಗ, ಸಾಹಿತ್ಯ ಎಲ್ಲ ಕ್ಷೇತ್ರಗಳಲ್ಲಿಯೂ ಗುರು ಶಿಷ್ಯ ಪರಂಪರೆ ತೋರುತ್ತದೆ. ತ್ಯಾಗರಾಜರು ಕೂಡ ಇದಕ್ಕೆ ಉದಾಹರಣೆಯಾಗಿದ್ದಾರೆ. ಭಾರತದ ಭವಿಷ್ಯ ಗುರು ಶಿಷ್ಯರ ಸಂಬಂಧದ ಮೇಲೆ ನಿಂತಿದೆ. ಉತ್ತಮ ಗುರುಗಳಿಲ್ಲದೆ ಉತ್ತಮ ನಾಗರಿಕರು ಹುಟ್ಟುವುದಿಲ್ಲ. ಉತ್ತಮ ಶಿಷ್ಯರಿಲ್ಲದೆ ಜ್ಞಾನದ ಅರಿವು ಮೂಡುವುದಿಲ್ಲ. ಹೀಗಾಗಿ ನಾವು ಎಲ್ಲರೂ ಗುರುಗಳಿಗೆ, ಶಿಷ್ಯರಿಗೆ ಸಲ್ಲಬೇಕಾದ ಗೌರವವನ್ನು ಕಾಪಾಡೋಣ. ಧನ್ಯವಾದಗಳು.